ಎಸ್ ಗೈಸ್, ನಾಳೆ ನಾನು ವೇರ್ ಮಾಡ್ತಿರುವಂತಹ ಸಾರಿ ಇದು ಎಷ್ಟು ಜನಕ್ಕೆ ಇಷ್ಟ ಆಗತ್ತೆ, ಎಷ್ಟು ಜನಕ್ಕೆ ಇಷ್ಟ ಆಗಲ್ಲ ನಿಜವಾಗ್ಲೂ ಗೊತ್ತಿಲ್ಲ. ಬಟ್ ನನ್ನ ಹತ್ರ ಈ ಥರ ಇರಲಿಲ್ಲ ಅಂತ ಅಂದು ನಾನು ತಗೊಂಡಿರುವಂಥ ಸೀರೆ. ಇನ್ನೊಮ್ಮೆ ವೇರ್ ಮಾಡ್ಬಿಟ್ಟು ತೋರಿಸ್ಲಾ? ಎಸ್ ಗೈಸ್, ಹೆಂಗದ ಹೇಳ್ರಿ ಕಮೆಂಟ್ ಸೆಕ್ಷನ್ ಒಳಗ.
ಸ್ಟ್ರೈಟ್ ಮಾಡಿ.
ಸೊ ಸೊ ಈ ಥರ ಸಾರಿ ಹೆಂಗನ್ಸುತ್ತೆ?
ಸೂಪರ್.
ಚೆನ್ನಾಗಿದ್ಯಾ? ದೀಪಾವಳಿಗೆ ಚಮ್ಕಿ ಚಮ್ಕಿ ಸಾರಿ.
ಯಾ.
ಈ ಥರ ಇರಲಿಲ್ಲ ಅಂತ ಅಂದು ನಾನು ತಗೊಂಡಿರುವಂಥ ಸೀರೆ ಅಷ್ಟೆ. ಇದಕ್ಕೆ ನಾಳೆ ಬ್ಲೌಸ್ ಹುಡುಕ್ಬೇಕಾ, ಅದು ಒಂದು ದೊಡ್ಡ ಟಾಸ್ಕ್ ಇರೋದು. ಆ್ಯಂಡ್ ನಮ್ಮ ಅಂಬ್ರೀನವರು ತುಂಬ ಇಷ್ಟಪಟ್ಟಿರುವಂತಹ ಕಲರ್ ಇದನ್ನೇ ತಗೊಳ್ಳಿ, ಇದು ಚೆನ್ನಾಗಿದೆ ಇಂಗ್ಲೀಷ್ ಕಲರ್ ಅಂತ ಹೇಳಿ ಒತ್ತಾಯದ ಮೇರೆಗೆ ನಾನನ್ನು ತಗೊಂಡಿದ್ದೀನಿ. ಆ್ಯಂಡ್ ನನಗೂ ಇಷ್ಟ ಆಗಿದೆ. It is nice. ನಿಮಿಷ ಸೀರೆ ಅಂಗಡಿ, ಹಾಂ
ಅಂಗಡಿಲೇ ಒಂದು ವಿಡಿಯೋ ಮಾಡ್ತಿದ್ನಾ? ಅಂಗಡಿಲೇ ಒಂದು ವಿಡಿಯೋ ಮಾಡ್ತಿದ್ನಾ ಇದನ್ನ?
ಅಂಗಡಿ ಇಲ್ಲ ಅಲ್ಲ, ನಾನು ಸೀರೆ ಅಂಗಡಿಗೆ ಹೋಗ್ಲಾ ಮಾರಕ್ಕೆ ಸೀರೆಗಳನ್ನ ಟಾಕ್ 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 ಅಂತ. ನಾಳೆ ಈ ಥರ ಉಟ್ಕೊಂಡ್ಮೇಲೆ ಚೆನ್ನಾಗಂತ ಅನ್ಸುತ್ತೆ.
ಬ್ಲೌಸ್ ಕಟ್ ಮಾಡಲ್ವಾ ಅದು?
ಬ್ಲೌಸ್ ಕಟ್ ಮಾಡೋಕ್ಕೆ ಮಾಡಲ್ಲ, ಚೆನ್ನಾಗಿ ಪ್ಲೇಟ್ಸ್ಗಳು ಕೂತ್ಕೊಳ್ಳುತ್ತಲ್ವಾ. ಸಿ
ಹ್ಮ್.
ಟಂಟಡಾನ್. ಲೈಟ್ ಕಡಿಮೆ ಬಿತ್ತಾ? ಎಲ್ಲ ಲೈಟ್ ಆನ್ ಇದೆ ನಮ್ಮ ಮನೆಯಲ್ಲಿರೋದು.
ಇಲ್ಲ, ಬ್ರೈಟ್ನೆಸ್ ಇದೆ.
ಓಕೆ,
ಚೆನ್ನಾಗಿ ಬರುತ್ತೆ.
ಸರಿ ಸರಿ ಸರಿ. ಯಾಕೆ ಇಷ್ಟೊಂದು ಅರ್ಜೆಂಟ್ ನಾನು ಅವ್ರಿಗೆ ತೋರಿಸ್ಬೇಕು? ನಾಳೆ ಉಟ್ಕೊಂಡು ತೋರಿಸ್ತೀನಲ್ಲ. ಚೆನ್ನಾಗಿ ಅನಿಸ್ತಾ?
ರೆಡಿ ಆದಮೇಲೆ ಬೇರೆ ಥರ, ಇವಾಗೆ ಬೇರೆ ಥರ ಡಿಫ್ರೆನ್ಸ್.
ಓ ಹಂಗೆ.
ನೀವು ಎಷ್ಟು ಚೆನ್ನಾಗಿ ರೆಡಿ ಆಗ್ತೀರಾ ಅಂತ ನಾಳೆ ಗೊತ್ತಾಗುತ್ತೆ.
ಬಟ್ ನಾಳೆ ನಾನು ಗೆಟ್ ರೆಡಿ ವಿತ್ ಮೀ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಬ್ಲಾಗ್ ಥರ, ಸ್ಮಾಲ್ ಬ್ಲಾಗ್, ಮಿನಿ ಬ್ಲಾಗ್. ನಾಳೆ ನೀನು ನಂಗೆ ವಿಡಿಯೋ ಮಾಡ್ಕೊಡ್ತೀಯಾ? ಒಂದು ದೀಪಾವಳಿಗೆ ಒಂದು ಸಾಂಗ್ ತೆಗೆದಿರ್ತೀನಿ.
ಹಾಂ.
ಎಲ್ರಿಗೂ ನಮಸ್ಕಾರ, welcome back to ನಮ್ಮ ರಾಧೆ ಪಬ್ಲಿಕ್ ಯೂಟ್ಯೂಬ್ ಚಾನಲ್. ಈಗ ಆ್ಯಂಡ್ ಮೊದಲೇದಾಗಿ ಎಲ್ರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಆ ದೇವಿ ನಿಮಗೆ ಆರೋಗ್ಯ, ಆಯುಷು ಎಲ್ಲವನ್ನ ಕೊಟ್ಟು ಇನ್ನೂ ಸಮೃದ್ಧಿಯಾಗಿ ಬೆಳೆಯುವಂತೆ ಮಾಡಲಿ ಅಂತ ಹೇಳಿ ನಾನು ದೇವರ ಹತ್ರ ಕೇಳ್ಕೊಳ್ತೀನಿ. ಎಸ್, ಎಲ್ಲರೂ ನಿಮ್ಮ ಮನೆಯಲ್ಲಿ ಆರೋಗ್ಯಕರವಾಗಿ ಎಲ್ಲರೂ ದೀಪಾವಳಿನ ಸೆಲೆಬ್ರೇಷನ್ ಮಾಡ್ಲತ್ತೀರಿ ಅಂತ ಹೇಳಿನೂ ಅನ್ಕೊಳ್ತೀನಿ.
ಎಸ್, ನಾನು ನಮ್ಮ ಮನಿ ಒಳಗದೀನಿ, ಬೆಂಗಳೂರದೊಳಗದೀನಿ. ಆ್ಯಂಡ್ ನಮ್ಮ ಮಮ್ಮಿ ಒಂದು ಪಾರ್ಸೆಲ್ನ ಕಳ್ಸ್ಕೊಟ್ಟಾರ ಹುಬ್ಳಿಯಿಂದ. ಸೊ ಇದನ್ನ ಅನ್ಬಾಕ್ಸ್ ಮಾಡೋಣ ಅಂತ. ಅನ್ಬಾಕ್ಸ್ ಮಾಡೋಕ್ಕಿಂತ ಮುಂಚೆ ಈ ಒಂದು ಜಾಗದಲ್ಲಿ ಮತ್ತೆ ಮನೆ ಮುಂದ್ಗಡೆ ಎಲ್ಲ ನಾವು ರಂಗೋಲಿ ಹಾಕಿ ಡೆಕೋರೇಷನ್ ಮಾಡೋಣ ಅಂತ. ಸೊ ಇವತ್ತು ದೀಪಾವಳಿಯ ಎರಡನೇ ದಿನ. ಸೊ ಇವತ್ತು ನಾನು ಲಕ್ಷ್ಮಿ ಇಡಬೇಕಾಗಿತ್ತು, ಬಟ್ ಹೋದ ವರ್ಷ ನಾನು ಮೂರನೇ ದಿವ್ಸಕ್ಕೆ ಇಟ್ಟಿದ್ದೆ. ಸೊ ಹಾಗಾಗಿ ನಾಳೆ ನಾನು ಲಕ್ಷ್ಮಿ ಇಡ್ಲಿಕತ್ತೀನಿ ಈ ಮನೆಯೊಳಗ. ಆ್ಯಂಡ್ ಫರ್ದರ್ ಹೋದ ವರ್ಷ ಫಸ್ಟ್ ವರ್ಷ ಅಂತ ಅಂದ್ಬಿಟ್ಟು ಸಿಕ್ಕಾಪಟ್ಟೆ ಗ್ರ್ಯಾಂಡ್ ಒಳಗೆ ಮಾಡಿದ್ದೆ ನಾನು ಲಕ್ಷ್ಮೀ ಪೂಜಾನ. ಬಟ್ ಈ ವರ್ಷ ಸಿಂಪಲ್ ಆಗಿ ನಾನು ಒಂದು ಕಳಸವನ್ನ ಇಟ್ಟು ಅದಕ್ಕೊಂದು ಹೂ ಏರ್ಸಿ ಪೂಜೆ ಮಾಡ್ಲೇತೀನಿ. ಸೊ ನಾಳೆ ರೆಡಿ ಆಗೋದು ಮಾಡೋದು ಎಲ್ಲ ಒಂಥರ ಅಲಂಕಾರ ಇರ್ತದ, ಅದನ್ನೆಲ್ಲ ನೀವು ನೋಡ್ಬೋದು ನಾಳಿನ ವ್ಲಾಗಲ್ಲಿ. ಸೊ ಇವತ್ತಿನ ವ್ಲಾಗಲ್ಲಿ ವೆರಿ ಸಿಂಪಲ್ ಆಗಿ ಸೆಲೆಬ್ರೇಷನ್ ಮಾಡ್ಲಿಕತ್ತೀನಿ ಅಂತ ಹೇಳ್ಕತ್ತೀನಿ. ಸೊ ಸಂಜೆ ಐದೂವರೆ ಆಗ್ಯದ. ಸೊ ಐದೂವರೆಗೆ ಎಷ್ಟೊಂದೆಲ್ಲ ನಾನು ಲೈಟ್ ಹಚ್ಬಿಟ್ಟೆ ನಮ್ಮ ಮನೆಯೊಳಗ, full light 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 light. So ಯಾಕಪ್ಪ ಅಂತಂದ್ರೆ ಇದು ಗ್ರೌಂಡ್ ಫ್ಲೋರ್ ಮನಿ ಅದ. ಸೊ ಒಂದ್ ನಾಲ್ಕು ನಾಲ್ಕು ಮುಕ್ಕಾಲು ಅನ್ನೋಷ್ಟೊತ್ತಿಗೆ ನಾ ಫುಲ್ ಕತ್ಲ ಆಗ್ಬಿಡ್ತದ. ಹಂಗಾಗಿ ಇಡೀ ಮನಿ ಲೈಟ್ ಹಚ್ಚನಿ. ಆ್ಯಂಡ್ ನಮ್ಮ ಮನಿಯೊಳಗ ಸಿಕ್ಕಾಪಟ್ಟೆ ಲೈಟ್ಸ್ ಅದ. ಎಲ್ಲಿ ನೋಡಿದ್ರು ನೀವು ಏನ್ ಮಾಡಿದ್ರು ಒಂದೊಂದ್ ರೂಮಿಗೆ ಮೂರ್ ಮೂರ್ ನಾಲ್ಕು ನಾಲ್ಕು ಲೈಟ್ ಹಚ್ಬೋದ, ಅಷ್ಟೊಂದು ಲೈಟ್ಸ್ ಅದ ನಮ್ಮ ಮನಿಯೊಳಗ. So P O P lights ಅದ ಇಲ್ಲೂ ಲೈಟ್ಸ್ ಸಿ. ಸೊ ನಮ್ಮ ಮನೆಯೊಳಗೆ ಎಲ್ಲಾ ಕಡೆನೂ ಲೈಟ್ ಅದ ರೀ. ಇಲ್ಲಿ ನೋಡ್ರಿ, ಇಲ್ಲೇ full P O P lights ಅದ, ಇಲ್ಲೂ ಅದ, ಅಲ್ಲೂ ಅದ, ಎಲ್ಲ ಫುಲ್ ಸಿಕ್ಕಾಪಟ್ಟೆ ಎಲ್ಲಾ ಕಡೆನೂ ಅದ ನಮ್ಮ ಮನೆಯ P O P lights. So ಹಂಗಾಗಿ ಒಂಥರ ಬೆಳಕೊಳಗಿರ್ತೇನೆ ನಾ ಯಾವಾಗ್ಲೂ ಫುಲ್ ಬ್ರೈಟ್ನೆಸ್ ಒಳಗ. ಆದ್ರೆ ಎಲ್ಲನೂ ಲೈಟ್ ಕರೆಂಟ್ ಬಿಲ್ ಬರ್ತದಂತ ಹೇಳಿ ಎಲ್ಲ ಆಫ್ ಮಾಡಿರ್ತೀನಿ. ಸೊ ಇವತ್ತ ಇದು ಬೆಳಕಿನ ಹಬ್ಬ, ದೀಪಾವಳಿ ಹಬ್ಬ ಇರೋದ್ರಿಂದ ನಾನು ಎಲ್ಲಾ ಕಡೆನೂ ದೀಪ ಹಚ್ಚೀನಿ. ಆ್ಯಂಡ್ will see decoration ಮಾಡೋಣ ಅಂತ. ಅದಕ್ಕಿಂತ ಮುಂಚೆ ಒಂದು ಸ್ಮಾಲ್ ಕೆಲಸ ಅದ, ಅದನ್ನ ಮುಗಿಸ್ಕೊಂಡ ಬರ್ತೇನಂತ, ವೇಟ್ ಮಾಡ್ರಿ. ಎಸ್ ಗೈಸ್, ನಾನು ಒಂದ್ ಸ್ವಲ್ಪ ಹೊತ್ತು ಹೊರಗೆ ಹೋಗಿದ್ದೆ. ಹೋಗಿ ಬಂದ ಮೇಲ್ಗಡೆ ನಾನು ಬಂದ್ಬಿಟ್ಟು ಇಷ್ಟೆಲ್ಲ ನಾನು ಡೆಕೋರೇಷನ್ ಮಾಡಿದೆ, ನೀವು ನೋಡ್ತಿರ್ಬೋದು. ಸೊ ಇಷ್ಟೆಲ್ಲ ಡೆಕೋರೇಷನ್ ಮಾಡಿದೆ. ಆ ರೇಂಜಿಗೆ ನೆಕ್ಸ್ಟ್ ಲೆವೆಲ್ ಒಳಗೆ ಮಸ್ತ್ ಹಾಕ್ತೀನಿ ರಂಗೋಲಿ ಅಂತೇನಿಲ್ಲ, ಒಂದ್ ಲೆವೆಲಿಗೆ ಹಾಕ್ತೀನಿ ರಂಗೋಲಿ. ಬಟ್ ಡೈಲಿ ರಂಗೋಲಿ ಹಾಕ್ತಾ ಇದ್ರೆ, ಆ ಟಚ್ ಒಳಗಿದ್ರೆ ಹಂಡ್ರೆಡ್ ಪರ್ಸೆಂಟ್ ನಾನು ಒಳ್ಳೆ ರಂಗೋಲಿ ಆರ್ಟಿಸ್ಟ್ ಕೂಡ. ಯಾಕಂತಂದ್ರೆ ನಾ ಸಣ್ಣಕ್ಕಿದ್ದಾಗ ಈ ಓಣ್ಯಾಗೆಲ್ಲ ಕಾಂಪಿಟೇಷನ್ ಇಡ್ತಿರಲ್ಲ ಗಣಪತಿ ಇಟ್ಟಾಗ, ಸೊ ಅಂಥವ್ರಾಗೆಲ್ಲ ಪಾರ್ಟಿಸಿಪೇಟ್ ಮಾಡ್ತಿದ್ದೆ. ಅಂಥವ್ರಾಗೆಲ್ಲ ಪಾರ್ಟಿಸಿಪೇಟ್ ಮಾಡಿ ಎವ್ರಿ ಟೈಮು ಗಿಫ್ಟ್ ತೊಗೊಂಡ್ ಬಂದೀನಿ ನಾನು, ಪ್ರೈಸಸ್ ತೊಗೊಂಡ್ ಬಂದೀನಿ. ಸೊ ಆದ್ರೆ ಈಗೆಲ್ಲ ಅಷ್ಟೊಂದು ಅಭ್ಯಾಸ ಇಲ್ಲ, because ಹಾಕುದಿಲ್ಲಲ್ಲ, ಸೊ ಹಂಗಾಗಿ ಅಭ್ಯಾಸ ಇಲ್ಲ. ಬಟ್ ಹವೆವರ್ ಇರೋದ್ರೊಳಗನ ಇಷ್ಟು ಚಂದ ನಾನು ರಂಗೋಲಿ ಹಾಕೀನಿ. Yes, and very simple decoration ಮಾಡೇನಿ ನಾನು ನಮ್ಮ ಮನೀಗ. ಎಸ್, ನೋಡ್ರಿ, ಬೇರೆದವರೆಲ್ಲ ಪಟಾಕ್ಷಿ ಹಾರಿಸ್ಲಿಕತ್ತಾರ, ನಾ ಮಾತ್ರ ಪಟಾಕ್ಷಿ ಹಾರಿಸ್ವಲ್ಲೆ. ಆ, ಒಂದು ರೀಸನ್ ಫ್ಯಾಮಿಲಿ ಜೊತೆಗಿಲ್ಲ. ಫ್ಯಾಮಿಲಿ ಜೊತೆಗಿದ್ರೆ ನಮ್ ತಂಗಿ ಭಾಳ ಹಠ ಮಾಡಿ ಪಟಾಕ್ಷಿ ಹಾರ್ಸೋಣ ಪಟಾಕ್ಷಿ ಹಾರ್ಸೋಣ ಅಂತಿದ್ಲ. ಸೊ ಆಕಿನ ಜೊತೆಗೆ ಸೇರಿ ಪಟಾಕ್ಷಿ ಹಾರಿಸ್ತಿದ್ದೆ. ಆ ಆಮೇಲೆ ನಾನ್ ಸಣ್ಣಕ್ಕಿದ್ದಾಗ ಆ, ಪಟಾಕ್ಷಿ ಕೊಡಿಸ್ ಅಂತ ಹೇಳಿ ಹಠ ಮಾಡಿದ್ ಐತಿ ಕತಿ. ಆ, ಭಾಳ ಅಳ್ತಿದ್ದೆ. ಬೇರೆಯವ್ರ ಮನೆಯೊಳಗೆಲ್ಲ ಕೊಡ್ಸಾರ ಪಟಾಕ್ಷಿ, ನೀವ್ ಯಾಕೆ ನಂಗೆ ಕೊಡ್ಸಂಗಿಲ್ಲ ಅದೆಲ್ಲ ಹಂಗ ಅಳ್ಕೋತ್ ಕೂತ್ ಬಿಡ್ತಿದ್ದೆ, ಉಪವಾಸ ಎಲ್ಲ ಮಾಡ್ತಿದ್ದೆ. ಸೊ ನಮ್ಮ mummy end of the moment ಇರೋ ರೊಕ್ಕದೊಳಗ ಏನೋ ಕೂಡ್ಸಿ ಒಂದ್ ಸ್ವಲ್ಪ ಕೊಡ್ಸಿದ್ರ. ಒಂದ್ ಎರಡ್ ಮೂರ್ ಚುಚ್ಚುರ್ ಬತ್ತಿ, ಆಮೇಲೆ ಸುರ್ಸುರ್ ಬತ್ತಿದ್ ಒಂದ್ ಬಾಕ್ಸ್, ಆಮೇಲೆ ಕುಡುಕಿ ಅವೆಲ್ಲ ಕೊಡಿಸಿದ್ರ. ಆಮೇಲೆ ಚಕ್ರ ಅವನ್ನೆಲ್ಲ ಕೊಡಿಸ್ತಿದ್ರ. ಅದ ಒಂಥರ ಖುಷಿ ಇರ್ತಿತ್ ನಮ್ಗ. ಆ, ಬಟ್ಟಿ ಕೊಡಿಸ್ಲಿಲ್ಲ ನಡೀತದ ದೀಪಾವಳಿಗ, ಬಟ್ ಪಟಾಕ್ಷಿ ಕೊಡಿಸ್ಬೇಕು ಅನ್ನೋದಿತ್ತ. ಆರ ಬೆಳಿತಾ ಬೆಳಿತಾ ರೊಕ್ಕ ನಮ್ಮ ಹತ್ರ ಈಗ ಐತಿ, ಆ, ಎಷ್ಟ್ ಬೇಕಾದ್ರೂ ನಾವು ಪಟಾಕ್ಷಿ ತಗೋಬಹುದು ಈಗ. ಬಟ್ ನನಗ್ ಬಂದಿರೋ ಮೆಚುರಿಟಿನ ಅರ್ಥ ಆಗಿರೋದೇನಪ್ಪಾ ಅಂತಾರ, ಪ್ರಾಣಿಗಳು ಭಾಳ ಹೆದರ್ತಾವ್ರಿ. ನಮ್ಮ ಮನಿಯೊಳಗ ಎರಡ ನಾಯಿ ಅದಾವ, ನಾಯಿ ಅಂತ ಅನ್ನೋದಿಲ್ಲ, ಸೊ ಕಲ್ಕಿ ಓರಿಯೋ ಐತಿ, ಮತ್ತ ಪರ್ಷಿಯನ್ ಕ್ಯಾಟ್ ಅದ, ಸೊ ರಾಣಿ ಅದಾಳ. ಸೊ ಪ್ರಾಣಿಗಳದಾರ. ಯೂಶಲಿ ನಮ್ಮ ಮನಿಯೊಳಗಿರುವಂತಂತಲ್ಲ, ಎಲ್ಲಾ ಕಡೆನೂ ಪ್ರಾಣಿಗಳು ಇರ್ತಾವ. ಅವಕ್ಕ ಬಹಳ ಅಂದ್ರ ಭಾಳ ಹೆದ್ರಿಕೆ ಆಗ್ತದ. ಅದ್ರ ಹಾರ್ಟ್ ಭಾಳ ಅಂದ್ರ ಭಾಳ ಸೆನ್ಸಿಟಿವ್ ಇರ್ತಾವ ಅದ್ರ ಹಾರ್ಟ್ಗಳು. ಸೊ ಹಾಗಾಗಿ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಭಾಳ ಇರ್ತಾವ ಅನಿಮಲ್ಸ್ ಈ ಟೈಮ್ ಒಳಗ. ಅಂಡ್ ಮೋರ್ ಓವರ್ ಪೊಲ್ಯೂಷನ್ ಆಗ್ತದೆ. ಏರ್ ಪೊಲ್ಯೂಷನ್ ಆಗೋದ್ರಿಂದ ಅವಕ್ಕ ಉಸಿರಾಡಕ ತ್ರಾಸ ಆಗ್ತದ, ಬ್ರೀತಿಂಗ್ ಪ್ರಾಬ್ಲಮ್ ಆಗ್ತಾವ. There are so much of problems ಅದಾವ. ಸೊ ಹಂಗಾಗಿ ನನಗ್ ಮೆಚುರಿಟಿ ಬಂದ್ಮೇಲೆ ಬೇರೆದವ್ರು ಹಾರಿಸ್ತಾರೋ ಬಿಡ್ತಾರೋ ಅದ್ ನನಗ್ ಬೇಡದೇ ಇರೋದು, ಬಟ್ ನಾನ್ ಮಾತ್ರ ಹಾರಿಸ್ಬಾರ್ದು ಅನ್ನೋದನ್ನ ಅರ್ಥ ಮಾಡ್ಕೊಂಡೆ. ಸೊ ಹಾಗಾಗಿ ನಮ್ಮ ಮನೆಯೊಳಗಿರುವಂತಹ ಪ್ರಾಣಿಗಳನ್ನೆಲ್ಲ ನೋಡಿದ್ಮೇಲೆ ಅವರೆಲ್ಲ ಅನುಭವಿಸುವಂತಹ ಅದೇನ್ ಹೇಳ್ತಾರೆ ಹೆದ್ರಿಕಿ, ಅವನ್ನೆಲ್ಲ ಒಂಥರ ಹಿಂಸೆ ಪಟ್ಕೋತಾವ, ಅವೆಲ್ಲ ಇರಿಟೇಷನ್ ಮಾಡ್ಕೊಳ್ತಾವ. ಸೊ ಹಂಗಾಗಿ ಅದೆಲ್ಲ ನೋಡಿದ ಮೇಲ್ಗಡೆ I also stopped. ಇವಾಗ ಯಾವ್ದೇ ತರದ ಪಟಾಕ್ಷಿಗಳನ್ನ ಹಾರಿಸಲ್ಲ. ಸೊ ಇರೋದ್ರೊಳಗ ಸಿಂಪಲ್ ಆಗಿ ಡೆಕೋರೇಷನ್ ಎಲ್ಲ ಮಾಡಿ ಆ, ಅದೊಂದ್ ದೀಪಾವಳಿನ ಸೆಲೆಬ್ರೇಷನ್ ಮಾಡೋದು. ಸೊ ನಾನಂತೂ ಈ ತರಾನ ಮಾಡ್ಲತ್ತೀನಿ. ಬೆಂಗಳೂರಿಗೆ ಬಂದಾಗಿಂದಾನು ನಾನ್ ಪಟಾಕ್ಷಿ ಹಾರ್ಸೇ ಇಲ್ಲ. ಪ್ರಾಬಬ್ಲಿ ಈ ವರ್ಷ ಏನಾದ್ರು ಹುಬ್ಳಿ ಒಳಗಿದ್ರ ನನ್ನ ಫ್ಯಾಮಿಲಿ ಜೊತೆಗೆ ಒಂದ್ ಎರಡು ಸುರ್ಸುರ್ ಬತ್ತಿ ಹಚ್ತಿದ್ದೆ ಅಂತ ಅನಿಸ್ತದ. ಅಷ್ಟ್ ಬಿಟ್ರೆ ಬೇರೆ ಏನೂ ಇಲ್ಲ. ನಮ್ಮ ಮಮ್ಮಿ ನನಗ ಪಾರ್ಸೆಲ್ ಕೊಟ್ಟಾರಂತ ನಿಮ್ಗೆ ಹೇಳಿದ್ದೆ. ಇದನ್ನ ಅನ್ಬಾಕ್ಸ್ ಮಾಡುವಂತಹ ಟೈಮ್ ಬಂದದ, ಅನ್ಬಾಕ್ಸ್ ಮಾಡೋಣಂತ. ನನಗ್ ಗೊತ್ತಿರೋದು ಚಕ್ಲಿ ಒಂದ್ ಸ್ವಲ್ಪ ಕುರ್ದಿನ್ಸ್ ಎಲ್ಲ ಕೊಟ್ ಕಳ್ಸಾರ. ಬಟ್ will see ಏನೇನ್ ಕೊಟ್ಟಾರ ಅಂತ ಹೇಳಿ. ತಿನ್ಲಿಕ್ಕಂತ್ರು ಭಾಳ ವೇಟಿಂಗ್ ಒಳಗದೀನಿ. ಓ, ಆಲ್ರೆಡಿ ಎಣ್ಣೆ ಬಿಡ್ಲಿಕತ್ತದ ಇದ ಬಾಕ್ಸ್. ಓಕೆ, ಸೊ ನೋಡುವ. ಅರ್ಜೆಂಟ್ ಒಳಗ್ ಚಾಕು ಸಿಕ್ತ, ಸೊ ಚಾಕುಲೆ ಕಟ್ ಮಾಡ್ತೇನಂತ. ನೀರಡಿಕೆ ಆಗದ, ಅವಾಗಿಂದ ನೀರ್ ಕುಡಿಬೇಕಂತ ಅನ್ಕೊಳ್ಳತೇನಿ, ನೀರ್ ಕುಡ್ಲಿಕ್ಕೆ ಆಗಲ್ತು. ಸೊ ಫಸ್ಟ್ ನೀರ್ ಕುಡಿಯುವ.
ಓ ಹ್ಮ್ ನೋಡ್ರಿ, ತಾಯಿ ಪ್ರೀತಿ ಹೆಂಗೆ ಇರ್ತದಲ್ಲ, ಮಗಳ ದೂರ ಅದಾಳ ಅಂತ ಅಂದ್ರುನು ಆಕಿಗೆ ಏನ್ ಬೇಕಾ ಏನ್ ಬೇಡ ಅದನ್ನೆಲ್ಲ ಕಳ್ಸೋಣ, ದೂರ ಇದ್ರೆ ಏನಾಯ್ತ ಅಂತ ಹೇಳಿ ನಮ್ಮ ಮಮ್ಮಿ ಕಳ್ಸಾರ. ಓ ಫುಲ್ ಸೋರ್ಬಿಟ್ಟದ, ಉಪ್ಪಿನಕಾಯಿ ಓಪನ್ ಆಗ್ಬಿಟ್ಟದ್ರಿ. ಓ ಮೈ ಗಾಡ್, ನಂಗೆ ಹಿಂಗ್ ಮೆಸ್ಸಿ ಆಗಿರೋದು ಏನಾದ್ರು ನೋಡಿದ್ರ ಸ್ವಲ್ಪ ಇದಾಗ್ತದ. ವಿಲ್ ನೋಡು. ನೋಡ್ರಿ, ಇಲ್ಲೇ ನಮ್ಮ ಮಮ್ಮಿ ಉಂಡಿ, <clears throat> ನಿಪ್ಪಟ್ಟು ಮತ್ತು ಚೂಡ, ಈ ಕಡೆ ಸ್ವೀಟ, ಆಮೇಲೆ ಚಕ್ಲಿ ಇದನ್ನೆಲ್ಲ ಕೊಟ್ಟ ಕಳ್ಸಾರ. ಬಟ್ ಅನ್ಫಾರ್ಚುನೇಟ್ಲಿ ಎಲ್ಲ ಮೆಸ್ಸಪ್ ಆಗಿತ್ತ. ಬರೋಷ್ಟೊತ್ತಿಗೆ ಉಪ್ಪಿನಕಾಯಿ ಡಬ್ಬಿ ಕಳ್ಸಿದ್ರೆ ನಂಗೆ ಇಷ್ಟ ಅಂತ ಹೇಳಿ. ಸೊ ಅದ ನಿಂಬಿಕಾಯಿ ಉಪ್ಪಿನಕಾಯಿ ಎಲ್ಲ ಬಿದ್ದ ಪೂರ್ತಿ ಎಲ್ಲ ಹಾಳಾಗೋಗಿತ್ತ. ಪಾಪ ಇವರಿಗೆಲ್ಲ ಬೇರೆ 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 ಕವರ್ ಹಾಕಿ, ನನಗೊಂದು ಕವರ್ ಹಾಕಿ ಎಲ್ಲ ಕಳ್ಸಿದ್ರು. ಬಟ್ ಲಿಟ್ರಲಿ ಎಲ್ಲ ಮೆಸಪ್ ಆಗಿತ್ತು. I felt very very bad about couriers. ನಂಗೆ ಗೊತ್ತಿತ್ತು ಅವ್ರು ಯಾವಾಗಲೂ ಹಿಂಗೆ ಹಾಳು ಮಾಡ್ತಾರೆ, ಯಾವಾಗೂ ನೀಟಾಗಿ ಕಳ್ಸಂಗಿಲ್ಲ ಯಾವ್ದೂ ಅಂತ ಹೇಳಿ. ಬಟ್ ಏನೂ ಮಾಡ್ಲಿಕ್ಕೆ ಆಗಂಗಿಲ್ಲ, ಅಟ್ಲೀಸ್ಟ್ ಇಷ್ಟು ಬಂದದ್ದು ಇಷ್ಟ ತಿನ್ನೋಣ ಅಂತ ಅನ್ಕೊಂಡು ಇದನ್ನ ನಾನು ನಮ್ಮ ಓನರ್ ಮನೆಗೆ ಕೊಡ್ಲಿಕ್ಕೆ ಹೊಂಟೇನಿ. Because ಅವ್ರಿಗೂ ಈ ಒಂದು ಹಬ್ಬನ ಸೆಲೆಬ್ರೇಷನ್ ಮಾಡ್ದಂಗಾಗ್ಲಿ, ಮತ್ತು ಹಬ್ಬದ ಪ್ರಯುಕ್ತವಾಗಿ ಅವ್ರಿಗೆ ನಾನು ಕೊಡ್ಲಿಕ್ಕೆ ಹೊಂಟೇನಿ ನಮ್ಮ ಮನೆ ಕಡೆಯಿಂದ. ಆ್ಯಂಡ್ ಊರಿಂದ ಈ ಥರ ಏನಾದ್ರು ಬುತ್ತಿ ಊಟ ಅಥವಾ ಏನಾದ್ರು ಸ್ವೀಟ್ ಬಂದಾಗ ಹಂಚ್ಕೊಂಡು ತಿನ್ಬೇಕಲ್ಲ, ಸೊ ಹಂಗಾಗಿ ಅವ್ರಿಗೂ ಕೊಡ್ಲಿಕತ್ತೀನಿ. ಆ್ಯಂಡ್ ಯೂಶ್ವಲಿ ಅವ್ರ ಮನೆಯೊಳಗೆ ಯಾವಾಗಲೂ ನಾನು ಊಟ ತಿಂಡಿ ಒಂದೊಂದ್ಸತಿ ಇರೋದು ಮಾಡೋದು ಎಲ್ಲ ನಮ್ಮ ಓನರ್ ಮನೆಯೊಳಗೆ ಮಾಡ್ತಿರ್ತೀನಿ ನಾನು. ಸೊ ನಮ್ಮ ಹಬ್ಬ ಅಂದಾಗ ಅವ್ರಿಗೂ ಕೊಟ್ಟ ಅವ್ರ ಜೊತೆಗೆ ನಾವು ಸೆಲೆಬ್ರೇಟ್ ಮಾಡೋದ್ರಾಗೂ ಖುಷಿ ಸಿಗ್ತದೆ. ಸೊ ಹಂಗಾಗಿ ಕೊಡ್ಲಿಕ್ಕೆ ಹೊಂಟೇನಿ, ಕೊಟ್ಟು ಬರ್ತೇನಂತ ಬಂದು ಮಾತಾಡ್ತೀನಿ ನಿಮ್ಮ ಜೊತೆಗೆ. ಹಾ ಓ ನಮ್ಮ ಮಮ್ಮಿ ಕಳ್ಸಿದ ಕೊರಿಯರ್ ಎಲ್ಲ ಈ ಥರ ಆಗಿತ್ತು. ಇನ್ನೇನದು ಈ ವ್ಲಾಗ್ ಒಳಗೆಲ್ಲ ಅದ ಆಗೋಯ್ತು. ನನ್ನ ಉಪ್ಪಿನಕಾಯಿ ಮಿಸ್ ಆಯ್ತಲ್ಲ ಅಂತ ಹೇಳಿ ಬೇಜಾರಾಗತ್ತದ. ಆ್ಯಂಡ್ ಈ ವ್ಲಾಗ್ ಒಳಗ ಇನ್ನೊಂದು ವಿಷಯ ಹೇಳಕ್ ಇಷ್ಟಪಡ್ತೀನಿ. ಏನಪ್ಪಾ ಅಂತಂದ್ರೆ ನಮ್ಮ ರಾಧೆ ಜಂಕ್ಷನ್ ಎಲ್ಲ ಸಾರಿ ಕಲೆಕ್ಷನ್ಸ್ ನಮ್ಮ ಬೆಂಗಳೂರಿಗೆ ಬರ್ಲಿಕತ್ತಾವ್ರಿ, ಆನ್ the way ಅದ. ಈಗೂ ಕೂಡ ಒಬ್ರು ಬಂದಿದ್ರ ಸಾರಿ ತೋರಿಸ್ರಿ ಅಂತ ಹೇಳಿ. ಇಲ್ಲಿ ಒಂದ್ ಸ್ವಲ್ಪ ಜನಕ್ಕೆ ಗೊತ್ತದ ನಾನು ಸಾರಿ ಬಿಸ್ನೆಸ್ ಮಾಡ್ಲಿತ್ತಿದ್ದೆ. ಸೊ ಹಾಗಾಗಿ ಅವ್ರ ಮಗಳ ಮದ್ವೆ ಇರೋದ್ರಿಂದ ಸಾರಿ ನೋಡ್ಲಿಕ್ಕೆ ಬಂದಿದ್ರು. ಸೊ ನಾನು ಒಂದಿಷ್ಟು ಸಾರಿಗಳು ನನ್ನ ಹತ್ರ ಇರೋ ಸಾರಿಗಳನ್ನೆಲ್ಲ ತೋರಿಸಿದೆ. ಅಂಡ್ ಸಮ್ ಸ್ಯಾರೀಸ್ ನನಗ್ ಬೇಕಂತ ಹೇಳಿ ನಾನು ತಗೊಂಡ್ ಇಟ್ಕೊಂಡ್ಬಿಟ್ಟಿರ್ತೀನಿ. ಬ್ಲೌಸ್ ಹೊಲ್ಸಿರಂಗಿಲ್ಲ, ಏನೋ ಹೊಲ್ಸಿರಂಗಿಲ್ಲ, ಇಷ್ಟ ಆಗಿರ್ತಾವ ಕಲರ್ಸ್ ಅಂತ ಹೇಳಿ ಫಸ್ಟಿಗೆ ತಗೊಂಡ್ಬಿಟ್ಟಿರ್ತೀನಿ. ಸೊ ಅದ್ರೊಳಗೇನ ಎಲ್ಲ ತೋರಿಸಿದೆ ಅವ್ರಿಗೂನು, because customer customer is a first priority. So ಹಂಗಾಗಿ ಅವ್ರಿಗ ತೋರಿಸಿದೆ, ಇರ್ಲಿ ತಗೊಳ್ರಿ ನೀವು ನಡೀತದ ಅಂತ ಹೇಳಿ. ಸೊ ಅದ್ರೊಳಗೆ ಅವ್ರು ಒಂದ್ ಎರಡು ಮೂರು ಸೆಲೆಕ್ಟ್ ಮಾಡಿದ್ರು, ಖುಷಿ ಆಯ್ತು. ದೀಪಾವಳಿಗೆ ಇದೇ ತರ ಯಾವ್ದಾದ್ರು ಹಿಂಗ್ ಖರೀದಿ ಆದ್ರ ಅಥವಾ ನಮ್ಮ ಬಿಸ್ನೆಸ್ ಒಳಗೆ ಏನಾದ್ರು ಗ್ರೋತ್ ಅನ್ನೋದ್ ಕಂಡ್ ಬಂದ್ರ ನಮ್ಗೆ ಖುಷಿ ಆಗ್ತದ. ಈ ತರ ಕಸ್ಟಮರ್ಸ್ ಬಂದ್ ನಮ್ಮ ಹತ್ರ ಒಂದು ಟ್ರಸ್ಟೆಡ್ ಆಗಿ ತಗೊಳ್ತಾರ ಹಬ್ಬದ ದಿವ್ಸ ಅಂತಂದ್ರ it's gives us very happy. <clears throat> ಆಮೇಲೆ ಅವರ ಸ್ಪೆಷಲಿ ಇನ್ನೊಂದು ನೋಟ್ ಮಾಡಿ ಹೇಳಿದ್ರ, ಇಷ್ಟ್ ಚೆನ್ನಾಗಿದೆ ನಿಮ್ ಮನೆ, ಏನ್ ಚೆನ್ನಾಗಿ ಇಟ್ಕೊಂಡಿದ್ಯಾ ನೀನು ನಿಮ್ ಮನೆನ, ಇಷ್ಟೊಂದು ಅಲಂಕಾರ ಮಾಡಿದ್ಯಾ, ನಮ್ಮ ಕಸಿನ್ ಒಬ್ಳಿದಾಳೆ, ಅವಳು ಏನು ಅಲಂಕಾರ ಮಾಡೋದೇ ಇಲ್ಲ ಅಂತೆಲ್ಲ ಈ ತರ ಹೇಳಿದ್ರು. But I am not blaming or I am not taking any hype, ಆ ಥರ ಏನೂ ಇಲ್ರಿ. ಸೊ ಅವ್ರು ಅಷ್ಟೇ ಹೇಳಿದ್ರು, ನಂಗೆ ಖುಷಿ ಆಯ್ತು. ಇಷ್ಟೆಲ್ಲ ಕಷ್ಟಪಟ್ಟು ನಾವೇನೋ ಒಂದು ಅಲಂಕಾರ ಮಾಡಿರ್ತೀವಿ, ಯಾರಾದ್ರೂ ಒಬ್ರು ಬಂದು ನಮ್ಗೆ ಹೊಗಳಿದ್ರೆ ನಮ್ಗೆ ಖರೆಗೂ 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 ಬಹಳ ಖುಷಿ ಆಗ್ತದೆ. ಸೊ ಹಂಗಾಗಿ ಫುಲ್ ಖುಷಿ ಒಳಗದೀನಿ ನಾನು. ಒಬ್ರಾದ್ರು ಅಟ್ಲೀಸ್ಟ್ ಹೊಗಳಿದ್ರಲ್ಲ ನನಗ ಚಂದ ಅಲಂಕಾರ ಮಾಡಿ ಅಂತ ಹೇಳಿ. So I very very happy. Okay, ಇಲ್ಲಿಗ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ನಾಳಿನ ವ್ಲಾಗ್ ಅಲ್ಲಿ ಅಂತ ಹೇಳ್ತಾ tata bye bye, see you, good night.